ಇದು ನಿಮ್ಮ ಜೊತೆನೇ ಇರುತ್ತೆ, ನೀವು ಎಲ್ಲೋದ್ರೂ ನಿಮ್ಮ ಜೊತೆನೇ ಬರುತ್ತೆ, ಆದರೆ ಭಾರ ಆಗಲ್ಲ. ಬಟ್ ನಿಮ್ಗಿಂತ ಜಾಸ್ತಿ ಬೇರೆಯವರು ಯೂಸ್ ಮಾಡ್ತಾರೆ.
ನಮ್ಗಿಂತ ಜಾಸ್ತಿ ನಮ್ಮ ಜೊತೆನೇ ಇರುತ್ತೆ, ನಮ್ಗಿಂತ ಜಾಸ್ತಿ ಬೇರೆಯವ್ರು ಯಾರು ಯೂಸ್ ಮಾಡ್ತಾರೆ?
ನಿಮ್ಗಿಂತ ಜಾಸ್ತಿ ಬೇರೆಯವರು ಯೂಸ್ ಮಾಡ್ತಾರೆ.
ಬೈಕಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬೈಕ್ ಭಾರ ಆಗಲ್ವಾ ನಿಮಗೆ?
ಆನ್ ಮಾಡ್ಕೊಂಡು ಹೋಗೋದಲ್ಲ, ಎತ್ಕೊಂಡು ಹೋಗ್ತೀನಿ ಬೈಕ್.
ಕ್ಲೂ ಕೊಡಿ, ಕ್ಲೂ ಕೊಡಿ. ಲಾಸ್ಟ್ ಆನ್ಸರ್
ಇದು ಕ್ಲೂ ಅಂದ್ರೆ ಆನ್ಸರೇ ಹೇಳಬೇಕು.
ಲಾಸ್ಟ್ ಆನ್ಸರ್ ಹೇಳಿ.
ವೆರಿ ಈಸಿ. ನೀವ್ ಹೇಳಿ, ಅವರೇ ಬರೀ ಹೇಳಿದ್ದಾರೆ.
ಅವರೆಲ್ಲ ನಾವು ಹೇಳ್ದಂಗೆ ಹೇಳಿ, ನೀವು ಒಂದು ಯಾವ್ದಾದ್ರು ಕ್ಲೂ ಕೊಡಿ.
ಇವ್ರನ್ನ ಕೇಳೋಣ.
ಗೊತ್ತಿಲ್ಲ.
ಭಾರ ಆಗಲ್ಲ ಅಂದ್ರೆ ಫ್ರೆಂಡ್ಸು ಯಾವಾಗಲೂ ಜೊತೆಗಿರ್ತಾರೆ.
ಮೈ ಗಾಡ್.
ಬಟ್ ಬೇರೆಯವ್ರು ಜಾಸ್ತಿ ಯೂಸ್ ಮಾಡಲ್ಲ ಕಣ.
ಜಾಸ್ತಿ ಯೂಸ್ ಮಾಡ್ತಾರೆ.
ಅದೊಂದು ತೆಗ್ಬಿಡಿ ಕ್ವಶನ್ ಇಂದ, ಅವಾಗ ಫ್ರೆಂಡ್ ಅಂತ ಆನ್ಸರ್ ಆಗ್ಬಿಡುತ್ತೆ.
ಇವರಿಗೆ ಕ್ವಶನ್ನೇ ತೆಗೆದ್ಬಿಡಿ, ಕ್ವಶನ್ನೇ ಚೇಂಜ್ ಮಾಡ್ಬಿಡ್ಬೇಕು.
ಅಷ್ಟೇ.
ನಿಮ್ ಜೊತೆನೇ ಇರುತ್ತೆ, ಆದ್ರೆ ನಿಮ್ ಜೊತೆನೇ ಎಲ್ಲ ಕಡೆ ಬರುತ್ತೆ, ಆದ್ರೆ ಭಾರ ಆಗಲ್ಲ. ನೀವು ಯೂಸ್ ಮಾಡೋದಕ್ಕಿಂತ ಬೇರೆಯವ್ರು ಜಾಸ್ತಿ ಯೂಸ್ ಮಾಡ್ತಾರೆ.
ನಮ್ಮ ಹೆಸರು. ನಮ್ಮ ಹೆಸರು.
ಏ, ಇವ್ರು ಏನೋ ಕಾಪಿ ಶೀಟ್ ಹಿಡ್ಕೊಂಡ್ ಬಂದಿದ್ದಾರೆ ಅನ್ಸುತ್ತೆ ನನಗೆ. Super sir. Okay sir, ಎಲ್ಲ ಅವ್ರು ಆನ್ಸರ್ ಮಾಡ್ತಿದ್ದಾರೆ.
ಎಲ್ಲ ನಮ್ದು ಒಂದೇ ಟೀಮ್.
Who told you? Who told you?
ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ಅದು ಇಂಗ್ಲೀಷ್ ಅವ್ರು ಹೋದಾಗ ಹೋಯ್ತು ಡಿವೈಡ್ ಅಂಡ್ ರೂಲ್, ಎಲ್ಲ ನಾವು ಒಂದೇ ಟೀಮ್.
ಪಾಸಾ?
ಪಾಸ್.
Your name, ನಿಮ್ಮ ಹೆಸರು?
ನಾವು
ಜೊತೆನೇ ಇರುತ್ತೆ, ಭಾರ ಆಗಲ್ಲ, ನಮ್ಮ ಬೇರೆಯವ್ರು ಯೂಸ್ ಮಾಡ್ತಾರೆ.
ನೈ ಮುಜೆ ಮಾರೋ.
ನಿಮ್ಮ ಜೊತೆನೇ ಇರುತ್ತೆ, ಎಲ್ಲೋದ್ರೂ ನಿಮ್ಮ ಜೊತೆನೇ ಬರುತ್ತೆ, ಆದ್ರೆ ಭಾರ ಆಗಲ್ಲ. ಬಟ್ ನಿಮ್ಗಿಂತ ಜಾಸ್ತಿ ಬೇರೆಯವ್ರು ಯೂಸ್ ಮಾಡ್ತಾರೆ.
ಏನು? ನಮಗಿಂತ ಜಾಸ್ತಿ ಬೇರೆಯವ್ರು ಯೂಸ್ ಮಾಡ್ತಾರೆ. ಏನೋ ಗೊತ್ತಾಗ್ತಿಲ್ಲ. ಓ, ನೇಮ್?
Name, yes, super. Black ಆಗಿರುತ್ತೆ, ಸ್ವಲ್ಪ ಸ್ಕ್ರಾಚ್ ಮಾಡಿದ್ರೆ ರೆಡ್ ಆಗುತ್ತೆ.
ನೇರಳೆ ಹಣ್ಣು.
ನೇರಳೆ ಹಣ್ಣು.
ಮೇಲೆ ಬ್ಲ್ಯಾಕ್ ಇರುತ್ತೆ, ಸ್ಕ್ರಾಚ್ ಮಾಡಿದ್ರೆ.
ಏ, ಅದು ಪರ್ಪಲ್, ರೆಡ್ ಅಲ್ಲ.
ಬ್ಲ್ಯಾಕ್ ಅಲ್ಲಿರೋದು ರೆಡ್. RCB. ನಮಗೆ ರೆಡ್ ಅಂದ್ರೆ RCBನೇ.
ಓಕೆ, ಫಸ್ಟ್ ಕ್ವೆಶನು. ಬ್ಲ್ಯಾಕ್ ಅಲ್ಲಿ ಇರುತ್ತೆ, ಬ್ಲ್ಯಾಕ್ ಕಲರ್ ಅಲ್ಲಿ ಇರುತ್ತೆ, ಸ್ವಲ್ಪ ಸ್ಕ್ರಾಚ್ ಮಾಡಿದ್ರೆ ರೆಡ್ ಆಗುತ್ತೆ.
ಹೇಳ್ರಪ್ಪ.
Match stick. Match stick.
Super.
Black ಇರುತ್ತಾ?
ವಾವ್.
ಪ್ಲಾಸ್ಟಿಕ್. ಓ, ಪ್ಲಾಸ್ಟಿಕ್.
ಸಿಗರೆಟ್ ಸೇದಕ್ ಯೂಸ್ ಮಾಡ್ತಾರೆ, ಮನೇಲಿ ದೀಪ ಹಚ್ಚಕ್ ಯೂಸ್ ಮಾಡ್ತಾರೆ.
ಬೆಂಕಿ ಕಡ್ಡಿನಾ?